ನಾವು ಕಾಣ್ತಾ ಇದೀವಿ ಎನ್ನುವಂಥದ್ದು. ಮತ್ತು ಶುದ್ಧ ಕಾಯಕ, ಬುದ್ಧರು ಪ್ರತಿಪಾದನೆ ಮಾಡಿರ್ತಕ್ಕಂಥ ಶುದ್ಧ ಕಾಯಕವನ್ನು ಸಹ ಬಸವಣ್ಣನವರು ಪ್ರತಿಪಾದನೆ ಮಾಡಿರ್ತಕ್ಕಂಥದ್ದನ್ನು ಕಾಣ್ತದೆ. ಇಲ್ಲಿ ಬಸವಣ್ಣನವರನ್ನ ಫೋಟೋವನ್ನು ನೋಡಿದಾಗ ನಮಗೆ ಮೂರು ಜನರು ನೆನಪಾಗ್ತಾರೆ ಹೊಟ್ಟೆ ಟೈಮ್ಗೆ ಎನ್ನುವಂಥದ್ದು. ಬಸವಣ್ಣಾದಿ ಹಿಡ್ಕೊಂಡು ನಮಗೆ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರು ನೆನಪಾಗ್ತಾರೆ ಎನ್ನುವಂಥದ್ದನ್ನ ಕಾಣ್ತಾರೆ. ವಚನಗಳ ಸಾರಗಳಲ್ಲಿ ನಾವು ಅಹಿಂಸೆ ಪ್ರತಿಪಾದನೆಯನ್ನು ಕೂಡ ಬಸವಣ್ಣನವರು ಪ್ರತಿಪಾದನೆ ಮಾಡ್ತಾರೆ ಮತ್ತು ಬಸವಾದಿ ಶರಣರು ಮಾಡ್ತಾರೆ ಎನ್ನುವಂಥದ್ದನ್ನು ಕಾಣ್ತೇವೆ. ಉದಾಹರಣೆಯಾಗಿ ಅವರ ಒಂದು ವಚನಗಳಲ್ಲಿ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಎನ್ನುವಂಥದ್ರಲ್ಲಿ ನೋಡಿ ಅಹಿಂಸೆ ಪ್ರೇಮವನ್ನು ನಾವು ಕಾಣ್ತಾ ಇದ್ದೀವಿ ಎನ್ನುವಂಥದ್ದು.
ಆಮೇಲೆ ಮಾಡ್ತೀನಿ, ಸ್ವಲ್ಪ ಕಾರ್ಯಕ್ರಮದಲ್ಲಿದ್ದೆ.
ಮತ್ತೆ ಅದೇ ರೀತಿಯಾಗಿ ಆಸೆ ಎನ್ನುವಂಥದ್ದನ್ನು ಕೂಡ ಶರಣರಿಗೆ ಇರಬಾರದು ಎನ್ನುವಂಥದ್ದನ್ನು ಹೇಳ್ತಾರೆ ಎನ್ನುವಂಥದ್ದು. ಆ ಬಸವಣ್ಣಾದಿ ಶರಣರ ಒಂದು ಸಂಘದಲ್ಲಿ ಬೆಳೆದಿರ್ತಕ್ಕಂಥ ಆಯ್ದಕ್ಕಿ ಲಕ್ಕಮ್ಮ ತನ್ನ ಪತಿ ದಿನನಿತ್ಯ ತರೋದಕ್ಕಿಂತಲೂ ಹೆಚ್ಚಿನ ಧಾನ್ಯವನ್ನು ತಂದಾಗ ಈ ಸಖಿಯ ಆಸೆ ನಮಗೆ ಯಾಕೆ ಅಂತೇಳಿ ಗಂಡನನ್ನ ಪ್ರಶ್ನೆ ಮಾಡ್ತಾಳೆ ಮಹಾಸತಿಯಾಗಿರ್ತಕ್ಕಂಥ ಆಯ್ದಕ್ಕಿ ಲಕ್ಕಮ್ಮ ಎನ್ನುವಂಥದ್ದನ್ನ ಕಾಣ. ಇಂಥ ಮಹಾ ಪರಂಪರೆಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ವಚನ ಸಾಹಿತ್ಯ ಎನ್ನುವಂಥದ್ದನ್ನ ಕಾಣ್ತಾ ಇದೀವಿ ಎನ್ನುವಂಥದ್ದು. ಅದಕ್ಕೆ ಆಸೆಯನ್ನು ಕೂಡ ಇರಬಾರದು ಎನ್ನುವಂಥದ್ದಕ್ಕೆ ಉದಾಹರಣೆಯಾಗಿ ಬಹಳಷ್ಟು ವಚನಗಳನ್ನ ಬರೆದು ಕೊಟ್ಟು ಹೋಗಿದ್ದಾರೆ ಎನ್ನುವಂಥದ್ದು ನಾವು ಕಾಣ್ತಾ ಇದೀವಿ ಎನ್ನುವಂಥದ್ದು. ತಮ್ಮದೇ ಮನೆಗೆ ಕಳ್ಳರು ನುಗ್ಗಿದಾಗ, ಬಸವಣ್ಣವರ ಮನೆಗೆ ರಾತ್ರಿ ಮಲ್ಕೊಂಡಾಗ ಕಳ್ಳರು ನುಗ್ಗಿದಾಗ ಅಲ್ಲಿರ್ತಕ್ಕಂಥ ಒಡವೆಗಳನ್ನೆಲ್ಲ ಕದ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಎಚ್ಚರ ಆಗ್ತದ ಸಪ್ಪಳಕ್ಕೆ. ಸಪ್ಪಳಕ್ಕೆ ಎಚ್ಚರ ಆದಾಗ ಬಸವಣ್ಣ ಬಂದು ನೋಡ್ತಾರೆ, ಅಲ್ಲಿ ಕಳ್ಳರು ಇರ್ತಾರೆ ಅನ್ನುವಂಥ ಕಾರಣ ಅವಾಗ ಗೊತ್ತಾಗ್ತದೆ ಬಸವಣ್ಣವರಿಗೆ, ನಾವು ಜಾಸ್ತಿ ಸಂಪತ್ತನ್ನ ಇಟ್ಕೊಂಡಿದೀವಿ ಅನ್ನುವಂಥದ್ದು ಮನವರಿಕೆ ಆಗ್ತದೆ. ಅದಕ್ಕೆ ತನ್ನ ಹೆಂಡತಿಗೆ ಹೇಳ್ತಾಳೆ, ನೀಲಾಂಬಿಕೆ, ನಿನ್ನಲ್ಲಿರ್ತಕ್ಕಂಥ ಮೂಗುತಿ ಕೊಟ್ಟುಗಳನ್ನ, ನಿನ್ ಮೇಲೆ ಮೈ ಮೇಲೆ ಇರ್ತಕ್ಕ ಒಡವೆಗಳನ್ನು ಕೊಡು, ಇದು ಪರರ ದ್ರವ್ಯ ಅಂತಕ್ಕಂಥ ಅರ್ಥ ಆಗ್ತದೆ ಎನ್ನುವಂತ. ಅಂದ್ರೆ ಅವರಲ್ಲಿರ್ತಕ್ಕಂಥ ದೂರದೃಷ್ಟಿಯ ಯೋಚನೆ ಹೆಂಗಿತ್ತು ಅನ್ನೋ, ಅವನಲ್ಲಿ ಇಲ್ಲದಕ್ಕೆಲ್ಲ ಕದಿಯಕ್ಕೆ ಬಂದಿರತಕ್ಕಂಥದ್ದು. ಸಂಪತ್ತಿನ ಅಸಮಾನತೆ ಸೃಷ್ಟಿಯಾಗ್ತಾ ಇದೆ ಜಗತ್ತಿನಲ್ಲಿ. ಅಂತ ಒಂದು ಸಂಪತ್ತಿನ ಅಸಮಾನತೆಯನ್ನ, ಜಾತೀಯತೆಯನ್ನ, ಲಿಂಗ ತಾರತಮ್ಯವನ್ನ ಎಲ್ಲವನ್ನ ಮೆಟ್ಟಿನಿರ್ತಕ್ಕಂಥ ಒಂದು ವಚನ ಸಾಹಿತ್ಯದ ಸಾರಗಳಲ್ಲಿ ನಾವು ಕಾಣ್ತಾ ಇದೀವಿ ಎನ್ನುವಂಥದ್ದನ್ನು. ಇವರ ಸಂಘದಲ್ಲಿ ಬೆಳೆದಿರ್ತಕ್ಕಂಥ ಸತ್ಯಕ್ಕ ಎನ್ನುವಂತಹ ಒಂದು ಮಹಾನ್ ಶರಣೆ, ಆಕೆಯ ಒಂದು ವಚನಗಳಲ್ಲಿ ಆಕೆಯ ಕಾಯಕ ರಸ್ತೆಯನ್ನ ಗೂಡಿಸುವಂಥದ್ದು, ಕಸವನ್ನ ಗೂಡಿಸುವಂಥದ್ದು. ಆಕೆಯಲ್ಲಿ ಎಂತ ನಿಷ್ಠೆ ಕಾಯಕ ಇತ್ತು ಅಂತ ಹೇಳಿದ್ರೆ, ಆಕೆ ವಚನದಲ್ಲಿ ಹೇಳ್ತಾಳೆ, ಬಾರಿಯ ಮಧ್ಯದಲ್ಲಿ ನಾನು ಕಸವನ್ನು ಬಳಿಯುವಾಗ ಏನಾದರೂ ಒಂದು ಇನ್ನು ಸಿಕ್ಕಿದ್ದರೆ ಅದನ್ನು ನಾನು ಮುಟ್ಟಂಗಿಲ್ಲ ಅನ್ನುವಂಥ ವಚನದಲ್ಲಿ ಹೇಳ್ತಾಳೆ. ಆ ವಚನದ ಸಾರ ಹಿಂಗಿದೆ: ಬಟ್ಟೆಯಲ್ಲಿ ಒಂದು ವಸ್ತ್ರ ಬಿದ್ದಿದ್ದರೆ ನಾನು ಕೈಯಲ್ಲಿ ಮುಟ್ಟಿ ಎತ್ತಿದನಾದರೆ ನಿಮ್ಮಾಣೆ, ನಿಮ್ಮ ಪ್ರಮತರಾಣೆ. ಅದೇನು ಕಾರಣವೆಂದರೆ ನೀವಿಕ್ಕಿದ ಭಿಕ್ಷದಲ್ಲಿ ಲೆಪ್ಪನಾಗಿ ಇಂತಲ್ಲದೆ ನಾನು ಅಳಿಮನವ ಮಾಡಿ ಪರದ್ರವ್ಯಕ್ಕೆ ಆಸೆ ಮಾಡಿದನಾದರೆ ನೀನಾಗಲೇ ನರಕದಲ್ಲಿ ಅದ್ದಿ ನನ್ನೆದ್ದು ಹೋಗ ಶಂಭು ಜಕ್ಕೇಶ್ವರ ಅಂತ ಹೇಳ್ತಾರೆ. ನನ್ನಲ್ಲಿ ನರಕದಲ್ಲಿ ಎದ್ದು ಅದ್ರಿ ಅಂತೇಳಿ ದೇವರಲ್ಲಿ ಬೇಡಿಕೊಳ್ತಾರೆ ಎನ್ನುವಂಥದ್ದು. ಅಂದ್ರೆ ನಾನು ಪರದ್ರವ್ಯಕ್ಕೆ ಆಸೆ ಪಟ್ರೆ, ಈಕೆ ಆಸೆಯ ಪರದ್ರವ್ಯದ ಆಸೆಯನ್ನ, ಪರಸ್ತ್ರೀಯ ಆಸೆಯನ್ನ, ಪರಧನ.